Hi guys, welcome back to my YouTube channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಏನು ಮಾಡ್ತಿದ್ದೀನಿ ಅಂದರೆ, ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿ ಮೇಂಟೆನೆನ್ಸ್ ಮಾಡಬೇಕಲ್ವ. ಬರೀ ಗಿಡನ ಹಾಕಿಬಿಟ್ರೆ ಅದು ಹಾಗೆ ಬರುತ್ತಾ? ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಅದಕ್ಕೆ ಟೈಮ್ ಟೈಮಿಗೆ ನೀರಾಗಿರ್ಬೋದು, ಮಣ್ಣಾಗಿರ್ಬೋದು, ಗೊಬ್ಬರ ಆಗಿರ್ಬೋದು ಹಾಕ್ತಾಯಿದ್ರೆ ಗಿಡ ತುಂಬ ಚೆನ್ನಾಗಿ ಬಿಡುತ್ತೆ. ಸೊ ಇದು ನೀವು ನೋಡ್ತಿರ್ಬೋದು, ಇದು ಸೇವಂತಿಗೆ ಗಿಡ. ಸೊ ನೀರು ಹಾಕಿ ಹಾಕಿ ಇದರಲ್ಲಂತೂ ಮಣ್ಣೇ ಇರಲಿಲ್ಲ. ಅದಕ್ಕೆ ಹೊಸದಾಗಿ ಮಣ್ಣು ತಂದು ಮಣ್ಣು ಹಾಕಿ ಇದಕ್ಕೆ ನೀರು ಹಾಕ್ತಾಯಿದ್ರೆ ಗಿಡನೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಹೂವು ಬಿಡುತ್ತೆ. ನೋಡ್ತಿರ್ಬೋದು ಗಿಡ ಯಾವ ರೀತಿ ಇದೆ ಅಂತ. ಇದು ಸೇವಂತಿಗೆ, ಇದರಲ್ಲಿ ಮೊಗ್ಗಾಗಿದೆ, ಮೊಗ್ಗು ಇದೆ. ಇದರಲ್ಲೂ ಅಷ್ಟೇ ಮಣ್ಣೇ ಇಲ್ಲ. ಮತ್ತು ಪೂಜೆ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಕಡ್ಡಿ ಎಲ್ಲ ಸಿಕ್ಸೋದು ಈ ಥರ ಮಾಡಿದ್ರೆ ಅದೆಲ್ಲ ಹಂಗೆ ಇರುತ್ತೆ. ಸೊ ಅದನ್ನು ಸ್ವಲ್ಪ ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ತಾಯಿದ್ರೆ, ದಿನಕ್ಕೊಂದ್ಸತಿ ಅಲ್ಲ, ತಿಂಗ್ಳಿಗೆ ಒಂದು ಸತಿನಾದ್ರು ಕ್ಲೀನ್ ಮಾಡ್ತಾ ಇರಬೇಕು. ಇದು ನೋಡಿ ಮೊಗ್ಗು ಬಿಟ್ಟಿದೆ. ಇದಕ್ಕೂ ಅಷ್ಟೇ ಮಣ್ಣು ಹಾಕಿ ನೀರು ಹಾಕಿ ಇಟ್ಟಿದ್ದೀನಿ. ಇದಾದಮೇಲೆ ಇದು ಇಷ್ಟು ಚಿಕ್ಕ ಪಾಟಲ್ಲಿ ಇಷ್ಟು ದೊಡ್ಡ ದೊಡ್ಡದಾಗಿ ಬಿಡುತ್ತೆ. ಇದನ್ನು ಬೇರೆ ತಂದು ಹಾಕಬೇಕು, ಸದ್ಯಕ್ಕಿರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ದೊಡ್ಡದಾಗಿ ಹರಡ್ಕೊಂಡಿದೆ ಅಂತ. ಆದರೆ ಹೂ ಬಿಡೋದೇ ಕಮ್ಮಿ ಇದರಲ್ಲಿ. ಇದನ್ನು ಗಿಡ ತೆಗೆದು ಬೇರೆದು ಹಾಕಬೇಕು, ಸದ್ಯಕ್ಕಿರಲಿ ಅಂತ. ಇದರಲ್ಲೂ ಮಣ್ಣೇ ಇಲ್ಲ, ಸೊ ಮಣ್ಣು ಹಾಕಿ ನೀರು ಹಾಕ್ತಾಯಿದ್ದೀನಿ. ಇದು ಎಷ್ಟು ದೊಡ್ಡದಾಗಿ ಹರಡ್ಕೊಳ್ಳುತ್ತೆ ಅಲ್ವಾ, ಇದಕ್ಕೆ ಚಿಕ್ಕ ಪಾಟ್ ಸಾಲದೇ ಇಲ್ಲ. ಇದು ಅಷ್ಟೇ ಎರಡಿದೆ, ನೋಡ್ತಾ ಇರ್ಬೋದು. ಫುಲ್ಲು ಪಾಟೇ ಕಾಣಿಸಲ್ಲ, ಪಾಟಿನ ತುಂಬ ಬರೀ ಗಿಡನೇ ಕಾಣಿಸುತ್ತೆ. ಇದರಲ್ಲೂ ಅಷ್ಟೇ ಮಣ್ಣು ಫುಲ್ಲು ಹೋಗ್ಬಿಟ್ಟಿದೆ, ಮಣ್ಣು ನೀರು ಹಾಕಿ ಹಾಕಿ ಸೌದು ಹೋಗಿದೆ. ಅದಕ್ಕೆ ಹೊಸ ಮಣ್ಣು ತಂದು, ನಿಮ್ಮ ಹತ್ರ ಗೊಬ್ಬರ ಇದ್ದರೆ, ಸಗಣಿ ಏನಾದರೂ ಇದ್ದರೆ ಅದನ್ನು ಹಾಕ್ಬೋದು. ತುಂಬಾ ಚೆನ್ನಾಗಿ ಬಿಡುತ್ತೆ ಗಿಡ ಹೂವು. ನೀರು ಹಾಕಬೇಕು, ಮೇಯ್ನು ನೀರು ಹಾಕಬೇಕು. ನೀವು ಮಳೆಗಾಲದಲ್ಲಿ ನೀರು ಹಾಕ್ತಿದ್ರು ಪರವಾಗಿಲ್ಲ, ಬಿಸಿಲಿದ್ದಾಗ ಅದಕ್ಕೆ ಡೈಲಿ ಒನ್ಸ್ ಆದರೂ ಅಥವಾ 2 ಡೇಸ್ ಒನ್ಸ್ ಆದರೂ ನೀರು ಹಾಕ್ತಾ ಇರಬೇಕು. ಇದು ಅಷ್ಟೇ, ಇದು ತುಂಬ ಉದ್ದ ಬಂದಿತ್ತು, ಅದನ್ನು ಕಟ್ ಮಾಡಿದೆ. ಕಟ್ ಮಾಡಿ ಇದರಲ್ಲೂ ತುಂಬ ಗಲೀಜೆಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಅದಕ್ಕೆ ಹೊಸ ಮಣ್ಣು ಹಾಕಿ ನೀರು ಹಾಕ್ತಾ ಇರಬೇಕು. ಇದೇ ರೀತಿ ಗಿಡಗಳನ್ನ ಮೇಂಟೈನ್ ಮಾಡ್ತಾಯಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಸುಮ್ಮನೆ ತಂದು ಇಟ್ಟು ಬಿಟ್ಟರೆ ಅದಷ್ಟು ಚೆನ್ನಾಗಿರಲ್ಲ. ನೋಡ್ತಿರ್ಬೋದು ನೀವು ಗಿಡನ ನೋಡಿ, ಬಿಸಿಲಲ್ಲಿ ಬಾಡಿರುತ್ತೆ, ಅದಕ್ಕೆ ನೀರು ಹಾಕಿದ ತಕ್ಷಣ ಅದಕ್ಕೆ ಹೊಸ ಚೈತನ್ಯನೇ ಬಂದಂಗೆ ಆಗುತ್ತೆ. ಬಾಡಿರೋದು ಸಮೇತ ನೀಟಾಗಿ ಆಗುತ್ತೆ, ಗ್ರೀನಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಪಾಟಿಗೆ ಈ ಗಿಡ ತುಂಬ ಸೂಟೇಬಲ್ ಅನಿಸುತ್ತೆ. ಇದು ನೋಡಿ, ಈ ಥರದ್ದು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ತುಳಸಿ ಗಿಡ, ಇದರಲ್ಲೂ ಅಷ್ಟೇ ತುಂಬಾ ಹೂವು ಅದು ಇದು ಇತ್ತು. ಬೇರೆ ಗಿಡಗಳಿಗಾದರೆ ಅದ್ರ ಮೇಲೆ ಮಣ್ಣು ಹಾಕಿದ್ರೂ ಅದು ಕರಗುತ್ತೆ, ಏನಾಗಲ್ಲ. ನೀವು ತೆಗೆದ್ರೂ ಆಗುತ್ತೆ, ಅದ್ರ ಮೇಲೆ ಮಣ್ಣು ಹಾಕಿದ್ರೂ ಆಗುತ್ತೆ. ತುಳಸಿ ಗಿಡ ಹಾಕಿದ್ದು ತುಂಬಾ ಚೆನ್ನಾಗಿ ಬಿಟ್ಟಿದೆ, ನೋಡ್ತಿರ್ಬೋದು ನೀವು. ಅದಕ್ಕೂ ಸ್ವಲ್ಪ ನೀರು ಹಾಕಿ ಅದರಲ್ಲಿ 2 ಗಿಡ ನೆಟ್ಟಿದ್ದೆ, ಎರಡನ್ನೂ ತುಂಬ ಚೆನ್ನಾಗಿ ಬಂದಿದೆ. ಇದು ಅಷ್ಟೆ, ಇದ್ರದ್ದು ಹೆಸರೆಲ್ಲ ಗೊತ್ತಿಲ್ಲ, ಒಟ್ಟು ತಂದು ಹಾಕಿದ್ದೀನಿ, ಚೆನ್ನಾಗಿ ಬಿಟ್ಟಿದೆ. ಮತ್ತು ಒಣಗಿರುತ್ತಲ್ಲ ಎಲೆನ, ಅದನ್ನು ತೆಗೆದು ಹಾಕಬೇಕು. ಅದು ಅಲ್ಲೇ ಇಟ್ಟರೆ ಅದು ಕರಗಲ್ಲ. ಅಂದರೆ ದೊಡ್ಡ ಬುಟ್ಟಿ ಆದರೆ ಅಡ್ಜಸ್ಟ್ ಆಗುತ್ತೆ, ಅಥವಾ ನೆಲದ ಮೇಲೆ ಹಾಕಿದರೆ ಅದನ್ನು ಅಡ್ಜಸ್ಟ್ ಆಗುತ್ತೆ. ಈ ಥರ ಪಾಟ್ಗಳು ಸಣ್ಣದಿದ್ದಾಗ ಅದನ್ನು ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ, ಸಣ್ಣದಾಗಿದೆ ಅಲ್ವಾ. ಈ ಥರ ಇರುತ್ತೆ ಗಿಡಗಳು. ಇದಕ್ಕೂ ಮಣ್ಣಿರಲಿಲ್ಲ, ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣು ಹಾಕಿಬಿಟ್ಟು ನೀರು ಹಾಕಬೇಕು. ಮೇಯ್ನ್ ಗಿಡಗಳಿಗೆ ಬಂದು ನೀರು, ಆಹಾರನೇ ಅದಕ್ಕೆ ನೀರಲ್ವಾ. ಬೇರೆ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನೀರಂತೂ ಹಾಕಬೇಕು. ಇದು ನೋಡಿ, ಇದೆಷ್ಟು ಚೆನ್ನಾಗಿ ಬಿಟ್ಟಿದೆ. ಇದು ದಾಳಿಂಬೆ ಗಿಡ, ದಾಳಿಂಬೆ ಬೀಜನ ಹಾಕಿದ್ದೆ ಸುಮ್ಮನೆ, ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ ಅಂತ. ಇದಾದಮೇಲೆ ಇದಂತೂ ಫುಲ್ಲು ಹಾಳಾಗೋಗಿದೆ ಗಿಡ. ಇದನ್ನೆಲ್ಲ ಕಿತ್ಬಿಟ್ಟು ಹೊಸ್ದಾಗಿ ನಡಬೇಕು. ಫುಲ್ಲು ಒಣಗಿ ಬತ್ತಿ ಹೋಗಿದೆ, ಅದು ಚಿಗುರುತಾನೂ ಇಲ್ಲ, ಈ ಕಡೆ ಫುಲ್ ಒಣಗ್ತಾನೂ ಇಲ್ಲ. ಅದಕ್ಕೆ ನಾನೇ ಅತ್ಲಾಗಿ ಕಿತ್ಬಿಟ್ಟು ಹೊಸ್ದಾಗಿ ನಡೋಣ ಅಂತ ನಡ್ತಿದ್ದೀನಿ. ಅದರಲ್ಲಿರೋ ಗಿಡನೇ ನಡ್ತಾಯಿದ್ದೀನಿ. ಬೇರೆದೀಗ ಬಿಸಿಲು ಅಲ್ವಾ, ಬೇರೆದು ನಟ್ರೂ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಮಳೆಗಾಲದಲ್ಲಿ ಗಿಡನ ನೆಟ್ಟರೆ ಅದು ಚೆನ್ನಾಗಿ ಬರುತ್ತೆ. ಬೇಸಿಗೆಗಾಲದಲ್ಲಿ ನೆಟ್ಟರೆ ಅದಕ್ಕೆ ಕರೆಕ್ಟಾಗಿ ನೀರನ್ನ ಹಾಕ್ತಾಯಿದ್ರೆ ಮಾತ್ರ ಗಿಡಗಳು ಚಿಗುರೋದು, ಆಯಿತಾ. ಇದು ಎರಡಿತ್ತು, ಅದನ್ನೇ ನಡ್ತಾಯಿದ್ದೀನಿ. ಮೇಲೆ ಚೆನ್ನಾಗಿದೆ, ಆದರೆ ಕೆಳಗಡೆಯಿಂದ ಒಣಗ್ತಾ ಬರ್ತಾ ಇದೆ, ಏನಂತ ಗೊತ್ತಿಲ್ಲ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಅದ್ಮಿ ಗಿಡನ ನಟ್ಟು ಆಮೇಲೆ ನೀರು ಹಾಕಬೇಕು. ಮಣ್ಣು ಫಲವತ್ತಾಗಿದ್ದರೆ ಗಿಡನೂ ಚೆನ್ನಾಗಿರುತ್ತೆ. ಕೆಲವೊಂದು ಮಣ್ಣಲ್ಲಿ ಫಲವತ್ತತೆಯೇ ಇರೋದಿಲ್ಲ. ಸೊ ಇದು ಯಾವ ರೀತಿ ಇದೆ ಗೊತ್ತಿಲ್ಲ.
ಇದು ಚೆಂಡು ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಮೊಗ್ಗು ಸಮೇತ ಆಗ್ತಾ ಇದೆ. ಮೊಗ್ಗು ಹೂ ಬಿಟ್ಟ ಮೇಲೆ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ, ಅಂದರೆ ಬೀಜ ಹಾಕಿದ್ರಿಂದ ಇಲ್ಲಿವರೆಗೂ ಯಾವ ರೀತಿ ಬಂದಿದೆ ಅಂತ ಗಿಡ. ಇದು ಹೂ ಬಿಟ್ಟು ಹರಳಾದ್ಮೇಲೆ ನಾನೊಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಮೊಗ್ಗು ಬಿಟ್ಟಿರೋದು ಈಗೆಲ್ಲ ಆಗಿದೆ. ಇಲ್ಲೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಅರೇಂಜ್ ಮಾಡಬೇಕಲ್ವ, ಅದನ್ನು ಇಡ್ತಾ ಇದ್ದೀನಿ. ಇದೇ ಒಂದು ಇಡೀ ದಿನ ಕೆಲಸ ಆಗೋಗುತ್ತೆ. ಅದೆಲ್ಲ ಗಿಡನೆಲ್ಲ ಮಾಡಿ ಕ್ಲೀನ್ ಮಾಡಿ ಅದನ್ನೆಲ್ಲ ಇಟ್ಟು ಮಾಡಬೇಕಾದ್ರೆ ಆಗುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ನಾನು ಗಿಡಗಳನ್ನ ಇವತ್ತು ಕ್ಲೀನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಸಜೆಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ಹೇಳ್ತೀನಿ ನನಗೆ ಗೊತ್ತಿರೋ ಅಷ್ಟು. ಇದೆಲ್ಲ ಸಣ್ಣ ಸಣ್ಣ ಗಿಡ. Thank you for watching.